ಏಕಾಏಕಿ ಆ ಚಾಮುಂಡಿ, ನಮ್ಮ ಚಾಮುಂಡಿ ಬೆಟ್ಟದ ತಾಯಿಯ ಗೋಪುರದ ಹೃದಯ ಭಾಗ ಅನ್ಕಂದೇ ಇರೋಂಥ ಆ ಸ್ಥಳದಲ್ಲಿ ಆ ಸ್ಥಳದಲ್ಲಿ ಹಗೆಯಂಥ ಕೆಲಸಗಳನ್ನ ಪ್ರಾಧಿಕಾರ, ಪ್ರವಾಸೋದ್ಯಮ ಇಲಾಖೆ ಈ ಪ್ರಸಾದ ಯೋಜನೆ ಅನು- ಅನುದಾನದಲ್ಲಿ ಕೆಲಸನ ಕಾಮಗಾರಿನ ಪ್ರಾರಂಭ ಮಾಡಿದಾಗ ಸರ್ಕಾರ ಆಗಿರ್ಬೋದು, ಇವತ್ತು ಕಾಂಗ್ರೆಸ್ ಬರ್ತದೆ, ನಾಳೆ ದಿನ ಬಿ ಜೆ ಪಿ ಬರ್ತದೆ, ನಾಳೆ ದಿನ ಜೆ ಡಿ ಎಸ್ ಬರ್ತದೆ. ನೀವು ಅದೇ ಅಧಿಕಾರದ ವ್ಯಾಪ್ತಿಲಿ ಬಂದು ಬಂದು ಹೋಗ್ತೀರಿ. ಆದರೆ ನಾವು ಇಲ್ಲಿಯ ಸ್ಥಳೀಕರು ಸ್ವಾಮಿ, ನಾವು ಚಾಮುಂಡಿ ಬೆಟ್ಟದಲ್ಲಿ ನಮ್ಮ ಜೀವನವೇ ಇಲ್ಲಿ, ನಾವು ಚಾಮುಂಡಿ ಬೆಟ್ಟನೇ ನಂಬಿರೋದು, ತಾಯಿನೇ ನಂಬಿರೋದು.
ಪ್ರತಿಯೊಂದು ನಮ್ಮ ಗ್ರಾಮಸ್ಥರ ಮನೆಗೆ ವಾರಕ್ಕೆ ಒಂದು ಒಂದು ದಿನ, ವಾರ ಒಂದು ದಿನದಲ್ಲಿ ಒನ್ ಅವರ್ ಮಾತ್ರ ನೀರು ಬಿಡ್ತಾರೆ.
ಚಾಮುಂಡಿ ಬೆಟ್ಟದಲ್ಲಿ ಮಹಾರಾಜರು ನಮ್ಮನ್ನು ಈ ಗ್ರಾಮದಲ್ಲಿ, ಗ್ರಾಮದ ಜನತನ ಇಲ್ಲಿ ಅವರ ಕಾಲದಲ್ಲೇ ನಮ್ಮನ್ನು ನೆಲೆಗೊಳಿಸಿರೋರು. ಅವರು ನಮಗೆ ನೆಲ ಜಲ ಎಲ್ಲವನ್ನು ಕೊಟ್ಟವರು ಅವರು, ಸರ್ಕಾರದವರಲ್ಲ ಸ್ವಾಮಿ. ಸರ್ಕಾರದವ್ರು ಈಗ ಕೊಡ್ತಿದ್ರಿ.
ಅಭಿವೃದ್ಧಿಯ ಹೆಸರಿನಲ್ಲಿ ಚಾಮುಂಡಿ ಬೆಟ್ಟವನ್ನ ಅಗೆಯುವ ಕೆಲಸವಾಯ್ತಾ? ಚಾಮುಂಡಿ ಬೆಟ್ಟದಲ್ಲಿ ನಡೆಯುತ್ತಿರುವ ಪ್ರಸಾದ ಯೋಜನೆ ಕಾಮಗಾರಿಗೆ ಗ್ರಾಮಸ್ಥರು, ಚಾಮುಂಡೇಶ್ವರಿಯ ಭಕ್ತರು ವಿರೋಧ ಮಾಡ್ತಿರೋದಾದ್ರೂ ಯಾಕೆ? ಈ ಕುರಿತ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ. ಪವಿತ್ರ ಧಾರ್ಮಿಕ ಸ್ಥಳ, ಕೋಟ್ಯಂತರ ಜನರ ಆರಾಧನೆ ಹಾಗೂ ನಂಬಿಕೆಯ ಕ್ಷೇತ್ರವಾಗಿರುವ ಚಾಮುಂಡಿ ಬೆಟ್ಟದ ಅಭಿವೃದ್ಧಿಗೆ ಕೇಂದ್ರ ಸರ್ಕಾರದ ಪ್ರಸಾದ ಯೋಜನೆಯ ಮೂಲಕ ನಲವತ್ತಾರು ಕೋಟಿ ಹಣ ಬಿಡುಗಡೆಯಾಗಿದೆ. ಈ ಯೋಜನೆಯಲ್ಲಿ ಲಗೇಜ್ ರೂಮ್, ಟಿಕೆಟ್ ಕೌಂಟರ್, ಭಕ್ತಾದಿಗಳ ವಿಶ್ರಾಂತಿಗಾಗಿ ಮಂಟಪ ಹಾಗೂ ಇನ್ನಿತರ ಅಭಿವೃದ್ಧಿ ಕಾಮಗಾರಿಯನ್ನು ನಡೆಸಲು ಪ್ರಾಧಿಕಾರ ಮುಂದಾಗಿದೆ. ಇದಕ್ಕಾಗಿ ದೇಗುಲದ ಪಕ್ಕದಲ್ಲೇ ಕಾಮಗಾರಿ ಪ್ರಾರಂಭ ಮಾಡಲಾಗಿದೆ. ಈ ಯೋಜನೆಯ ಸಣ್ಣ ಝಲಕ್ ಇಲ್ಲಿದೆ ನೋಡಿ.
ನೋಡಿದ್ರಲ್ಲ ಪ್ರಸಾದ ಯೋಜನೆಯಲ್ಲಿ ಯಾವ ಯಾವ ಕಾಮಗಾರಿ ನಡೆಯುತ್ತೆ ಎಂಬುದನ್ನ. ಪ್ರಸಾದ ಯೋಜನೆ ಕಾಮಗಾರಿ ದೇವಸ್ಥಾನ ಪಕ್ಕದಲ್ಲೇ ಮಾಡ್ತಿರೋದ್ರಿಂದ ಗರ್ಭಗುಡಿ ಹಾಗೂ ದೇವಸ್ಥಾನಕ್ಕೆ ತೊಂದರೆ ಉಂಟಾಗುತ್ತದೆ ಎನ್ನುತ್ತಾರೆ ಗ್ರಾಮಸ್ಥರು ಹಾಗೂ ಭಕ್ತರು. ಚಾಮುಂಡಿ ಬೆಟ್ಟವನ್ನ ಸೂಕ್ಷ್ಮವಾಗಿ ಗಮನಿಸಿದ್ರೆ ಬೆಟ್ಟದ ತುತ್ತ ತುದಿಯಲ್ಲಿ ದೇವಾಲಯವನ್ನ ನಿರ್ಮಾಣ ಮಾಡಲಾಗಿದೆ. ದೇವಾಲಯ ನಿರ್ಮಾಣಕ್ಕೂ ಮುನ್ನ ಮೂವತ್ತರಿಂದ ನಲವತ್ತು ಅಡಿಗಳವರೆಗೆ ದೇವಸ್ಥಾನದ ಸುತ್ತ ಮಣ್ಣನ್ನ ಸುರಿದು ಎತ್ತರವನ್ನ ಮಾಡಿಕೊಂಡು ಬರಲಾಗಿದೆ. ಈಗ ಆ ಸ್ಥಳದಲ್ಲಿ ಶಾಶ್ವತ ಕಟ್ಟಡಗಳು ಅಥವಾ ಬೃಹತ್ ಗಾತ್ರದ ಪಿಲ್ಲರ್ಗಳ ನಿರ್ಮಾಣ ಮಾಡಿದ್ರೆ ಅದು ಗೋಪುರಕ್ಕೆ ಅಪಾಯ ಕಟ್ಟಿಟ್ಟ ಬುತ್ತಿ ಅಂತಾರೆ ಗ್ರಾಮಸ್ಥರು.
ಸರ್, ಪ್ರಸಾದ ಯೋಜನೆ ಅಡಿಯಲ್ಲಿ ಕಾಮಗಾರಿ ಮಾಡ್ತಾ ಇರೋಂಥದ್ದು ಮೊದಲನೇದಾಗಿ ಗ್ರಾಮದ ಜನತೆಗೆ ಅಥವಾ ಗ್ರಾಮ ಪಂಚಾಯಿತಿಯ ಪಂಚಾಯಿತಿಗೂ ಕೂಡ ಅದನ್ನು ತಿಳಿ ತಿಳಿಸಿಲ್ಲ ಮತ್ತು ಅದ್ರ ಬಗ್ಗೆ ವಿವರಣೆ ಕೂಡ ಅವರನ್ನು ಕೊಟ್ಟಿಲ್ಲ. ಎರಡನೇದಾಗಿ ಈಗ ಪ್ರಸಾದ ಯೋಜನೆ ಅಡಿಯಲ್ಲಿ ಇವ್ರು ಮಾಡ್ತಿರೋಂಥ ಕಾಮಗಾರಿಗಳನ್ನ ಯಾವ ರೀತಿ ಏನೇನು ಕಾಮಗಾರಿಗಳನ್ನ ಮಾಡ್ತಿದ್ದೀವಿ, ಏನೇನ ಕಟ್ಟಬೇಕು ಅಂತಂದ್ಬಿಟ್ಟು ನಾವು ಅವರು ಪ್ಲ್ಯಾನ್ ಮಾಡಿದ್ದಾರೆ, ಆ ಪ್ಲ್ಯಾನ್ ಏನಿದೆ ಅನ್ನೋದನ್ನು ಕೂಡ ಈ ಸ್ಥಳೀಯ ಗ್ರಾಮಸ್ಥರ ಗ್ರಾಮ ಪಂಚಾಯತಿಗೆ ಆಗಲಿ, ಗ್ರಾಮಸ್ಥರಿಗೆ ಆಗಲಿ, ಅಥವಾ ಸ್ಥಳೀಯ ಎಮ್ ಎಲ್ ಎಗೂ ಕೂಡ ಅದು ಅವ್ರಿಗೆ ತಿಳಿಸಿರಲಿಲ್ಲ. ಮತ್ತು ಸ್ಥಳೀಯ ಎಂ ಪಿ ಅವರು ಕೂಡ, ಮಹಾರಾಜರು ಕೂಡ ಅವರು ಅವ್ರ ಗಮನಕ್ಕೆ ತಂದಿಲ್ಲ. ತರದನೆ ಏಕಾಏಕಿ ತಾರಾತ ತರಾತುರಿಯಾಗಿ ಯಾವ ಉದ್ದೇಶಪೂರ್ವಕವಾಗಿ ಆ ಥರ ಮಾಡ್ತಿದ್ದಾರೆ ಅಂತ ನಮಗೂ ಗೊತ್ತಿರಲಿಲ್ಲ. ತರಾತುರಿಯಾಗಿ ಈ ಕೆಲಸನ ಮಾಡೋಕ್ಕೆ ಪ್ರಾಧಿಕಾರ ಮುಂದೆ ಮುಂದೆ ಹೆಜ್ಜೆ ಹಾಕ್ತು. ಮತ್ತು ಏಕಾಏಕಿ ಆ ಚಾಮುಂಡಿ ನಮ್ಮ ಚಾಮುಂಡಿ ಬೆಟ್ಟದ ತಾಯಿಯ ಗೋಪುರದ ಹೃದಯ ಭಾಗ ಅನ್ಕಂದೇ ಇರೋಂಥ ಆ ಸ್ಥಳದಲ್ಲಿ ಆ ಸ್ಥಳದಲ್ಲಿ ಹಗೆಯಂಥ ಕೆಲಸಗಳನ್ನ ಪ್ರಾಧಿಕಾರ ಮತ್ತು ಪ್ರವಾಸೋದ್ಯಮ ಇಲಾಖೆ ಈ ಪ್ರಸಾದ ಯೋಜನೆ ಅನುದಾನದಲ್ಲಿ ಕೆಲಸನ ಕಾಮಗಾರಿನ ಪ್ರಾರಂಭ ಮಾಡಿದಾಗ ನಾವು ಗ್ರಾಮಸ್ಥರಾಗಿ ನಾವು ಅದನ್ನು ವಿರೋಧಿಸ್ತೀವಿ. ಪ್ರತಿಭಟನೆ ಕೂಡ ನಾವು ಈ ಹಿಂದೆ ಪ್ರತಿಭಟನೆ ಮಾಡಿದ್ದೀವಿ ರಾಜ್ಯ ಸರ್ಕಾರದ ವಿರುದ್ಧ ಮತ್ತು ಪ್ರಾಧಿಕಾರದ ವಿರುದ್ಧ. ನಾವು ಕೇಳೋದು ಇಷ್ಟೇ, ನೀವು ಅಭಿವೃದ್ಧಿನ ಮಾಡಿ ಸ್ವಾಮಿ, ಅಭಿವೃದ್ಧಿನ ಮಾಡಬೇಡ ಅಂತ ನಾವು ಎಲ್ಲೂ ಹೇಳಿಲ್ಲ. ಯಾವುದನ್ನೇ ಯಾವ ರೀತಿ ಅಭಿ ಅಭಿವೃದ್ಧಿ ಮಾಡಬೇಕು, ಎಲ್ಲಿ ಮಾಡಬೇಕು, ಅದು ಯಾವ ರೀತಿ ಉಪಯೋಗ ಆಗುತ್ತೆ ಜನಗಳಿಗೆ, ಮಾಡೋಂಥ ಅಭಿವೃದ್ಧಿ ಕಾಮಗಾರಿ ಯಾವ ರೀತಿ ಇದೆ, ಅದರಿಂದ ಏನು ಉಪಯೋಗ ಆಗುತ್ತೆ, ಅದಕ್ಕೆ ಅಂದಾಜು ವೆಚ್ಚ ವೆಚ್ಚ ಎಷ್ಟಾಗುತ್ತೆ, ಎಲ್ಲಿ ಮಾಡಬೇಕು ಅನ್ನೋದನ್ನು ನೀವು ಆಲೋಚನೆ ನೀವು ನಿಮ್ಮ ನಿಮ್ಮಷ್ಟಕ್ಕೆ ನೀವು ಮಾಡ್ಕೊಂಡ್ರೆ ನಮ್ಮ ಗಮ ಗಮನಕ್ಕೂ ತರ್ದಾನೆ ನೀವು ಬರ್ತಿದ್ರಿ. ಇವತ್ತು ಎಂ ಮಿನಿಸ್ಟ್ರುಗಳಾಗಿರ್ಬೋದು, ಸರ್ಕಾರ ಆಗಿರ್ಬೋದು, ಇವತ್ತು ಕಾಂಗ್ರೆಸ್ ಬರ್ತದೆ, ನಾಳೆ ದಿನ ಬಿ ಜೆ ಪಿ ಬರ್ತದೆ, ನಾಳೆ ದಿನ ಜೆ ಡಿ ಎಸ್ ಬರ್ತದೆ, ಎಂ ಪಿಗಳು ಬರ್ತೀರಿ, ಎಮ್ ಎಲ್ ಎಗಳು ಬರ್ತೀರಿ, ಉಸ್ತುವಾರಿ ಸಚಿವರುಗಳು ಬರ್ತೀರಿ, ಎಲ್ಲಕ್ಕಿಂತ ಹೆಚ್ಚಾಗಿ ಅಧಿಕಾರಿಗಳು ದೇವಸ್ಥಾನದ ಅಧಿಕಾರಿಗಳಾಗಿರ್ಬೋದು ಅಥವಾ ಡಿ ಸಿ ಅವರೇ ಆಗಿರ್ಬೋದು, ಇವರೆಲ್ಲ ನೀವು ಅಧಿಕಾರದ ವ್ಯಾಪ್ತಿಲಿ ಬಂದು ಬಂದು ಹೋಗ್ತೀರಿ. ಆದರೆ ನಾವು ಇಲ್ಲಿಯ ಸ್ಥಳೀಕರು ಸ್ವಾಮಿ, ನಾವು ಚಾಮುಂಡಿ ಬೆಟ್ಟದಲ್ಲಿ ನಮ್ಮ ಜೀವನವೇ ಇಲ್ಲಿ, ನಾವು ಚಾಮುಂಡಿ ಬೆಟ್ಟನೇ ನಂಬಿರೋದು, ತಾಯಿನೇ ನಂಬಿರೋದು. ನೀವು ಮಾಡ್ತಿರೋಂಥ ಕಾಮಗಾರಿಗಳಿಂದಾಗಿ ಈಗ ಚಾಮುಂಡಿ ಬೆಟ್ಟ ತುಂಬ ಪುಟ್ಟ ಪುಟ್ಟದಾಗಿರೋದು, ಚಿಕ್ಕದಾಗಿರೋದು. ಅದುವೇ ಗೋಪುರದ ತುದಿ ಹಂಗಿದೆ, ಹಂಗೆ ಚಾಮುಂಡಿ ಬೆಟ್ಟ ಇರೋದ್ರಿಂದ ಆ ಚಾಮುಂಡಿ ಬೆಟ್ಟದಲ್ಲಿ ಮಹಾರಾಜರು ನಮ್ಮನ್ನು ಈ ಗ್ರಾಮದಲ್ಲಿ, ಗ್ರಾಮದ ಜನತನ ಇಲ್ಲಿ ಅವರ ಕಾಲದಲ್ಲೇ ನಮ್ಮನ್ನು ನೆಲೆಗೊಳಿಸಿರೋರು. ಅವರು ನಮಗೆ ನೆಲ ಜಲ ಎಲ್ಲವನ್ನು ಕೊಟ್ಟವರು ಅವರು, ಸರ್ಕಾರದವರಲ್ಲ ಸ್ವಾಮಿ. ಸರ್ಕಾರದವ್ರು ಈಗ ಕೊಡ್ತಾಯಿದ್ರಿ. ಈ ಹಿಂದೆ ನಮ್ಮನ್ನು ಚಾಮುಂಡಿ ಬೆಟ್ಟನ, ಚಾಮುಂಡೇಶ್ವರಿ ದೇವಸ್ಥಾನನ ಲಾಲನೆ ಪಾಲನೆ ಮಾಡಿದವರು mysore ರಾಜಮನೆತನದವರು. ಹಿಂದೆ ಮಹಾರಾಜ ರಾಜಮನೆತನದವರು ಜಯಚಾಮರಾಜ ಒಡೆಯವರಾಗಿರ್ಬೋದು, ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯವರಾಗಿರ್ಬೋದು, ಇವರೆಲ್ಲರೂ ಕೂಡ ಚಾಮುಂಡಿ ಬೆಟ್ಟನ ಲಾಲನೆ ಪಾಲನೆ ಮಾಡೋದನ್ನು ಮಾಡಿದವರು ಅವರು. ಇವತ್ತು ಇವತ್ತು ಕೂಡ ಚಾಮುಂಡಿ ಬೆಟ್ಟದ ಮೇಲೆ ಹೆಚ್ಚಿನ ಆಸಕ್ತಿಯನ್ನು ಮತ್ತು ಇದನ್ನೊಂದು ಧಾರ್ಮಿಕ ಸ್ಥಳವಾಗಿರಬೇಕು, ಭಕ್ತಾದಿಗಳು ಭಕ್ತಿಗೋಸ್ಕರ ಬರಬೇಕು ಇಲ್ಲಿ ಅಂತ ಹೇಳಿ ಅವರು ಅದನ್ನು ಇನ್ನೂ ಕೂಡ ಕಾನೂನು ಹೋರಾಟನ ಮಾಡ್ತಾಯಿದ್ದಾರೆ.
ನಾವ್ಯಾರು ಕೂಡ ಅಭಿವೃದ್ಧಿ ಕಾಮಗಾರಿಯ ವಿರೋಧಿಗಳಲ್ಲ. ಚಾಮುಂಡಿ ಬೆಟ್ಟವನ್ನ ಅಭಿವೃದ್ಧಿ ಮಾಡಿ, ಅಭಿವೃದ್ಧಿಗೂ ಮುನ್ನ ಯಾವ ರೀತಿ ಕಾಮಗಾರಿ ಮಾಡಬೇಕು ಎಂಬುದನ್ನ ಅರಿತು ಕಾಮಗಾರಿ ಮಾಡಲಿ. ಮೈಸೂರಿನ ಮಹಾರಾಜರು ದೇವಾಲಯ ನಿರ್ಮಾಣ ವೇಳೆ ದೂರದೃಷ್ಟಿಯನ್ನ ಇಟ್ಟುಕೊಂಡು ನಿರ್ಮಾಣ ಮಾಡಿದ್ದಾರೆ. ರಥೋತ್ಸವ, ಉತ್ಸವ ಮೂರ್ತಿಯ ಮೆರವಣಿಗೆ ಇವೆಲ್ಲವೂ ದೇವಾಲಯದ ಸುತ್ತ ಸಾಗುತ್ತದೆ. ದೇವಾಲಯದ ಸುತ್ತ ಈಗಿರುವ ಸ್ಥಳವೇ ತುಂಬಾ ಕಿರಿದಾದದ್ದು. ಅಂತಹದ್ರಲ್ಲಿ ದೇವಾಲಯದ ಪಕ್ಕದಲ್ಲೇ ಕಾಮಗಾರಿ ಮಾಡಿದ್ರೆ ರಥೋತ್ಸವ, ಉತ್ಸವ ಮೂರ್ತಿ ಮೆರವಣಿಗೆಗೆ ತೊಂದರೆಯಾಗುತ್ತದೆ. ಭಕ್ತರು ದೇವಸ್ಥಾನಕ್ಕೆ ಬಂದು ಗೋಪುರಕ್ಕೆ ಕೈ ಮುಗಿದು ತಾಯಿ ಬಳಿ ತಮ್ಮ ಕಷ್ಟವನ್ನ ಹೇಳಿಕೊಳ್ಳಲು ಬರುತ್ತಾರೆ. ಈ ಕಾಮಗಾರಿಯಿಂದ ಭಕ್ತರಿಗೆ ಕೇವಲ ಬಿಲ್ಡಿಂಗ್ಗಳ ದರ್ಶನ ಮಾತ್ರ ಆಗುತ್ತೆ. ಹೀಗಾಗಿ ಕೆಲವೊಂದು ಕಾಮಗಾರಿಯನ್ನ ಕೈ ಬಿಡುವುದೇ ಸೂಕ್ತ ಅಂತಾರೆ ಗ್ರಾಮಸ್ಥರು.
ನೀವು ಮಾಡ್ತಾ ಇರೋಂಥದ್ದು ಆ ಚ ಈ ಹಿಂದೆ ನಾವು ವಿರೋಧಿಸಿದಾಗ ನಮ್ಮನ್ನು ಮೀಟಿಂಗ್ ಕರೆದ್ರಿ, ನಮ್ಮ ಗ್ರಾಮದವ್ರನ್ನ ಮೀಟಿಂಗ್ ಕರೆದು ಜಿಲ್ಲಾ ಪಂಚಾಯತಿಲಿ ಎಮ್ ಎಲ್ ಎ ಅವರು ಮತ್ತು ಜಿಲ್ಲಾ ಉಸ್ತುವಾರಿ ಮಿನಿಸ್ಟ್ರ ಅಧ್ಯಕ್ಷತೆಯಲ್ಲಿ, ಡಿ ಸಿ ಅವರ ಅಧ್ಯಕ್ಷತೆಯಲ್ಲಿ ಅದ್ರ ಬಗ್ಗೆ ನಮಗೆ ನಾವು ವಿರೋಧಿಸಿದಾಗ ಅದ್ರ ಬಗ್ಗೆ ನಮಗೆ ವಿವರಣೆ ಕೊಟ್ಟರೆ ಹೊರತು ಅದಕ್ಕೂ ಮುಂಚೆಲ್ಲ ನಮ್ಮನ್ನು ಪರಿಗಣನೆ ತಗೊಳ್ಳಿಲ್ಲ. ಇವತ್ತಿನ ನೀವು ನಾವು ಕಾಮಗಾರಿ ಮಾಡಬೇಡಿ ಅಂತ ಹೇಳಲ್ಲ ಸ್ವಾಮಿ. ಚಾಮುಂಡಿ ಬೆಟ್ಟ ಇರೋದು ತುಂಬ ಚಿಕ್ಕದು, ತುಂಬಾ ತುಂಬ ಚಿಕ್ಕದು. ನೀವು ಯಾಕೆ ಆಲೋಚನೆ ಮಾಡ್ತಿಲ್ಲ? ಈಗ ನೋಡಿ, ಈ ಹಿಂದೆ ಇದೇ ಥರ ನೀವು ಕಾಮಗಾರಿನ ಮಾಡೋಕ್ಕೋಗಿ ಏನು ಪಾರ್ಕಿಂಗ್ ಸ್ಥಳನ ಮಾಡ್ತೀವಿ ಅಂತ ಹೋಗಿ ಚಾಮುಂಡಿ ಬಂಡೆಕಲ್ಲುಗಳೆಲ್ಲ ಒಡೆದಾಗ ಏನಾಯಿತು? ನಂದಿ ಹತ್ರ ನಂದಿ ಕುಸ್ತೋಯ್ತು ಸ್ವಾಮಿ. ನಂದಿ ಹತ್ರ ಸೈಡ್ ಗೋಡೆ ರಸ್ತೆ ಕುಸ್ತೋಯ್ತು. ಆ ಕುಸ್ತೋಗಿರೋ ರಸ್ತೆನ ಇವತ್ತವರೆಗೂ ನೀವು ಅದನ್ನು ರೆಡಿ ಮಾಡಲಿಕ್ಕಾಗಿಲ್ಲ. ಅಲ್ಲಿಗೆ ಭಕ್ತಾದಿಗಳೇ ಹೋಗ್ತಾ ಇಲ್ಲ.
ಭಕ್ತಾದಿಗಳೇ ಹೋಗ್ತಾ ಇಲ್ಲ ಸ್ವಾಮಿ. ಬರೋಂಥ ಭಕ್ತಾದಿಗಳು ಚಾಮುಂಡಮ್ಮನ ದರ್ಶನ ಮಾಡಿ, ಮಹಿಷಾಸುರನ ದರ್ಶನ ಮಹಿಷಾಸುರನ ನೋಡಿ ಚಾಮುಂಡಮ್ಮನ ದರ್ಶನ ಮಾಡಿ, ಅನಂತರ ಬ ನಂದಿ ಬಸವ ಅಲ್ಲಿಗೆ ಹೋಗಿ ನಂದಿ ಬಸವನ್ನ ನೋಡಿ ಕೈ ಮುಗಿದು ಅನಂತರ ತೆರಳುತ್ತಿದ್ದು. ಅದನ್ನು ಇವತ್ತವರೆಗೂ ಕೂಡ ನೀವು ರೆಡಿ ಮಾಡಿಲ್ಲ. ನೀವು ಇಲ್ಲಿ ಬಂದು ಚಾಮುಂಡಿ ಬೆಟ್ಟದಲ್ಲಿ ಬಂದು ಚಾಮುಂಡಮ್ಮನ ಸನ್ನಿಧಿಲಿ ಬಂದು ಅವಳ ಹೃದಯ ಭಾಗದಲ್ಲಿ ಅವಳ ಎದೆಯ ಭಾಗದಲ್ಲಿ ಬಂದು ನೀವು ಈ ಬಗೆಯಂಥ ಕೆಲಸ ಮಾಡ್ತಿದ್ದೀರಿ. ಮೊದಲು ಅದನ್ನು ಮಾಡಿರಿ. ನೀವು ಅದನ್ನು ಮಾಡೋದ್ರಿಂದ ಇವಾಗ ಟ್ರಾಫಿಕ್ ಯಾಕೆ ಜಾಮ್ ಆಗ್ತದೆ? ಚಾಮುಂಡಿ ಬೆಟ್ಟಕ್ಕೆ ಬರೋದೊಂದು ರೋಡ್ ಆದರೆ ಹೋಗೋಕ್ಕೊಂದು ರೋಡ್ ಅಂತ ಮಾಡಿದರು. ಯಾವ ರೀತಿ ಬರುವಾಗ ಚಾಮುಂಡಿ ಬೆಟ್ಟಕ್ಕೆ ಸಿಟಿ ಸರ್ಕಲ್ ಗಂಟ ಒಂದು road, city circle city circle ಒಂದು ರೋಡು, ನ ಎಕ್ಸಿಟ್ ಆಗೋಕ್ಕೆ ನಂದಿಗೆ ಸಿಟಿ ಸರ್ಕಲಿಂದ ಎಕ್ಸಿಟ್ ಕೊಟ್ಟರೆ ಸ್ವಾಮಿ. ಆಗ ಚಾಮುಂಡಿ ಬೆಟ್ಟದಿಂದ ಬಂದಂಥದ್ದು ಬ ವೆಹಿಕಲ್ಸು ಸಿಟಿ ಸರ್ಕಲ್ ಅಂತ ಏನಿದೆ mysore ಇವು ನೋಡೋಂಥ ಪ್ಲೇಸಿಂದ ಎಡಭಾಗದಲ್ಲಿ ನಂದಿಗೆ ಹೋಗ್ಬೇಕಾದ್ರೆ ಒನ್ ವೇ ಆಗುತ್ತೆ ಸ್ವಾಮಿ. ಆ ನಂದಿಯಿಂದ ನಂದಿ ದರ್ಶನ ಮಾಡಿ ಸಿಟಿಗೆ ಒನ್ ವೇಲ್ ಹೋಯ್ತಾರೆ ಸ್ವಾಮಿ. ಕೆಳಗಡೆಯಿಂದ ಹತ್ತಾರೆ, ಈ ಎಡ ಎಡಭಾಗದಲ್ಲಿ ಎಕ್ಸಿಟ್ ಆಯ್ತಾರೆ. ಬಟ್ ಇವಾಗ ಟ್ರಾಫಿಕ್ ಏನಕ್ಕೆ ಆಗ್ತದೆ? ಎರಡು ಒಂದೇ ಕಡೆ ಆಗೈತೆ. ಅವತ್ತಿನ ಬತ್ತಿದ್ದು ನೂರು ಐವತ್ತು ವೆಹಿಕಲ್ಸು, ಇವತ್ತಿನ ಸಾವಿರಾರು ವೆಹಿಕಲ್ಸ್ ಬರ್ತಾದೆ ಸ್ವಾಮಿ. ನೀವು ಮಾಡಿ ಮಾಡ್ಬೇಕಾದ್ರೆ ಏನು ಮಾಡ್ಬೇಕು ಅಂದರೆ ತಳಭಾಗದಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಹತ್ತಿರ ಅಂತ ತಳಭಾಗದಲ್ಲಿ ಹೊಸುಂಡಲೋ ಉತ್ನಳ್ಳಿಲೋ ಎಲ್ಲೋ ಒಂದು ಕಡೆ ಒಂದು ಹತ್ತು ಎಕರೆನೋ ಇಪ್ಪತ್ತು ಎಕರೆನೋ ಮೂವತ್ತು ಎಕರೆನೋ ಜಾಗನ ತೆಗೆದು ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಿ ಬರೋ ಅಂಥ ಭಕ್ತಾದಿಗಳು ಎಲ್ಲ ವೆಹಿಕಲ್ಸ್ಗಳನ್ನ ಅಲ್ಲಿ ನಿಲ್ಲಿಸಿ ಅಲ್ಲಿಂದ ಒಂದು ದೇವಸ್ಥಾನದಿಂದ ಒಂದು ಗ್ರೀನ್ ವೆಹಿಕಲ್ಸ್ ಮಾಡಿ ಒಂದು ಗ್ರೀನ್ ವೆಹಿಕಲ್ಸ್ ಮಾಡಿ ಸ್ವಾಮಿ, ಎಲೆಕ್ಟ್ರಿಕ್ ವೆಹಿಕಲ್ಸ್ ಅದ್ರಲ್ಲಿ ಕರ್ಕೊಬರ್ರಿ. ಅದ್ರಲ್ಲಿ ಬಂದು ಬಂದಂಥ ಭಕ್ತಾದಿಗಳು ದೇವ್ರ ದರ್ಶನ ಮಾಡಿ ಹೋಗ ಹೋಗೋಂಥದ್ದನ್ನ ಮಾಡಿ ಅವ್ರಿಗೆ ಬರೋಂಥ ಭಕ್ತಾದಿಗಳಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿ. ನೀವು ಅಭಿವೃದ್ಧಿನ ಮಾಡಬೇಡಿ ಅಂತ ಹೇಳ್ತಿಲ್ಲ, ಕ್ಯೂ ವ್ಯವಸ್ಥೆ ಮಾಡಬೇಕು. ಎಲ್ಲಿ ಮಾಡ್ಬೇಕು ಅದನ್ನು ಮಾಡಿ, ಕ್ಯೂನ ಯಾವ ರೀತಿ ಮಾಡ್ಬೇಕು ಅದನ್ನು ಮಾಡಿ. ನಾವು ಈ ಕಳೆದ ಬಾರಿ ನೀವು ಮಾಡ್ತೀರಂತ ಯಾವ ರೀತಿ ಮಾಡ್ತಿದ್ದೀರಿ ಅಂತ ನಾವು ಕೇಳಿದಾಗ, ನೀವು ಆ ಪಿಕ್ಚರ್ಗಳನ್ನೆಲ್ಲ ತೋರಿಸಿದಾಗ, ಆ ವಿಡಿಯೋ ಎಲ್ಲ ತೋರಿಸಿದಾಗ ನಾವು ಕೆಲವೊಂದು ನಮ್ಮ ಸಲಹೆ ಸಲಹೆಗಳನ್ನ ನಾವು ಹೇಳಿದ್ವಿ. ಆದ್ರೂ ಈಗ ನಾವು ಕೇಳ್ತಾ ಇರೋದೇನೆಂದರೆ ಅದನ್ನು ಪರ್ಮನೆಂಟ್ ಸ್ಟ್ರಕ್ಚರ್ ಕಟ್ಟಕ್ಕೆ ಹೋಗಿದ್ವಿ ಸ್ವಾಮಿ. ನಾವು ಇರೋದಸ್ದಾಗ ಈಗ ನೀವು ಟೆಂಪ್ರರಿ ಇದನ್ನು ಕಟ್ತಾಯಿದ್ರಿ, ಅಂದರೆ ರಿಮೂವಬಲ್, ಅದನ್ನು ಕಟ್ಟಿ ಜನಗಳಿಗೆ ನೆರಳಿಗೋಸ್ಕರ ಮತ್ತು ಮಳೆ ಬಿಸಿಲಿಗೋಸ್ಕರ ಅದನ್ನು ಮಾಡ್ತಾಯಿದ್ರಿ. ಅದನ್ನು ಇವಾಗ ಮಾಡೋದೇನೋ ಓಕೆ. ಆ ಕಾಮಗಾರಿಯಿಂದ ಯಾವೆಲ್ಲ ಸಮಸ್ಯೆ ಆಯ್ತದೆ ಅಂತಂದರೆ, ನೀವು ಕಾಮಗಾರಿ ಮಾಡ್ತಿರೋಂಥದ್ದು ಚಾಮುಂಡ್ ಚಾಮುಂಡೇಶ್ವರಿ ದೇವಸ್ಥಾನದ ಗರ್ಭಗುಡಿಯ ಇಂದ ಒಂದು ಹತ್ತು ಮೀಟ್ರು ಅಂದರೆ ಒಂದು ಮೂವತ್ತಡಿ ನಲ್ವತ್ತಡಿ ದೂರದಲ್ಲಿ ಮಾಡ್ತಿರೋದು ನೀವು. ಆ ಗೋಪುರನ ಕಟ್ಟಬೇಕಾದ್ರೆ ಮಹಾರಾಜರು ಆ ಸ್ಥಳದಲ್ಲಿ ಈ ಹಿಂದೆ ಇನ್ನೂರು ಮುನ್ನೂರು ವರ್ಷಗಳ ಹಿಂದೆ ಆ ಮಹಾರಾಜರು ಆ ಸ್ಥಳನ ಕೆಳಗಡೆಯಿಂದ ಬೇಸ್ಮೆಂಟ್ ಹಾಕಿದ್ದಾರೆ. ನೀವು ಒಮ್ಮೆ ಪರಿಶೀಲನೆ ಮಾಡಿ. ಚಾಮುಂಡಮ್ಮನ ದೇವಸ್ಥಾನದಲ್ಲಿ ಆ ಎಡಭಾಗದಲ್ಲಿ ನಾರಾಯಣಸ್ವಾಮಿ ದೇವಸ್ಥಾನ ದರ್ಶನ ಮಾಡ್ಕೊಬತ್ತಿರಲ್ಲ, ನಾರಾಯಣಸ್ವಾಮಿ ದೇವಸ್ಥಾನದಿಂದ ಪ್ರಾರಂಭ ಆಗಿದೆ ಏನು ತಡೆಗೋಡೆ. ಕೆಳಭಾಗದಿಂದ ಅದನ್ನು ತಡೆಗೋಡೆನ ಎತ್ಕೊಂಡು ಎತ್ಕೊಂಡು ಅದಕ್ಕೆ ಬರ್ತಿ ತುಂಬಿ ಬರ್ತಿ ತುಂಬಿ ಅದನ್ನು ಚಾಮುಂಡಮ್ಮನ ನಂದಿ ಇದೆಯಲ್ಲ, ನಂದಿಗೆ ಇಳಿತೀವಲ್ಲ ನಾವು, ಅಲ್ಲಿ ಗಂಟನೂ ಕೂಡ ಆ ತಡೆಗೋಡೆನ ಸುಮಾರು ಮೂವತ್ತು ನಲ್ವತ್ತು ಅಡಿ ಎತ್ತರಕ್ಕೆ ಅದನ್ನು ಎತ್ತಿ ಅದನ್ನು ಮಟ್ಟ ಮಾಡಿ ಅದನ್ನು ಫ್ಲಾಟ್ ಮಾಡಿ ಆ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ. ನೀವು ಆ ಸ್ಥಳದಲ್ಲಿ ಇದನ್ನು ಮಾಡ್ತಿರೋಂಥದ್ದು. ಅಕಸ್ಮಾತು ನಮಗೆ ಭಯ ಇದೆ ಸ್ವಾಮಿ, ನೀವು ಬರ್ತೀರಿ, ಮಾವು ಹೊಂಟೈತಿರಿ, ಉಸ್ತುವಾರಿ ನೀವು ಇರ್ತೀರಿ, ನಾಳೆ ಮತ್ತೊಬ್ಬರು ಉಸ್ತುವಾರಿ ಬರ್ತಾರೆ. ನಾವು ಪಕ್ಷದ ಬಗ್ಗೆ ಮಾತಾಡ್ತಾರೆ ಇಲ್ಲ, ವ್ಯಕ್ತಿ ಬಗ್ಗೆ ಮಾತಾಡ್ತಿಲ್ಲ. ಮಾಡ್ತಾರೆ ಕಾಮಗಾರಿನ ಯಾವ ರೀತಿ ಮಾಡಿದ್ರೆ ಏನು ಏನು ತೊಂದರೆ ಆಗ್ಬೋದು ಅಂತ ನಮ್ಗೆ ಅನಿಸ್ತದೆ. ಯಾವ ರೀತಿ ತೊಂದರೆ ಆಗುತ್ತೆ ಅಂತಂದರೆ, ನೀವು ಮಾಡ್ತಾರೆ ಒಂದು ಮೂವತ್ತಡಿ ದೂರದಲ್ಲಿ ಗೋಪುರಕ್ಕೆ ತೊಂದರೆ ಆದರೆ ಮರು ನಿರ್ಮಾಣ ಮಾಡ್ಲಿಕ್ಕಾಗತ್ತಾ? ಆಗುತ್ತೇನ್ರಿ? ಸರ್, ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ನಮ್ಮ ಗ್ರಾಮಸ್ಥರೇ ಆಗಿರ್ಬೋದು, ಯಾರ ಕೆಲ ಆಗಿರ್ಬೋದು, ಅವತ್ತಿನ ಮಹಾರಾಜರು ಮಾಡಿದ್ರು, ಇವತ್ತಿನ ಅದೇ ಥರ ಗೋಪುರನ ನಿರ್ಮಾಣ ಮಾಡ್ಲಿಕ್ಕಾಗುತ್ತಾ? ಅದ್ರ ಅಕಸ್ಮಾತ್ ತೊಂದರೆ ಆದರೆ ಏನಾದರೂ ಆಯಿತು ಅಂತಂದರೆ ಭಯ ಇದೆ ಸ್ವಾಮಿ. ದೇವಸ್ಥಾನ ಹೋಯ್ತು ಅಂದರೆ ಚಾಮುಂಡಿ ಬೆಟ್ಟದಲ್ಲಿ ನಾವು ದೇವ್ರನ್ನೇ ನಂಬ್ಕೊಂಡಿರೋದು. ಆ ದೇವಸ್ಥಾನಕ್ಕೆ ತೊಂದರೆ ಆಯಿತು ಅಂದರೆ, ಆ ತಾಯಿಗೆ ತೊಂದರೆ ಆಯಿತು ಅಂದರೆ ನಾವೆಲ್ಲಿಗೆ ಹೋಗೋಣ ಸ್ವಾಮಿ? ನೀವು ಎಲ್ಲಿ ಬೇಕಾದ್ರೂ ಹೋಯ್ತೀರಿ, ನಾವು ಗ್ರಾಮಸ್ಥರು, ಇಲ್ಲಿಯ ಮೂಲ ನಿವಾಸಿಗಳು, ನಾವೆಲ್ಲಿಗೆ ಹೋಗೋಣ? ಒಂದು ಗೋಪುರಕ್ಕೆ ತೊಂದರೆ ಆಗ್ಬೋದು. ಎರಡನೇದೇನಪ್ಪ ಅಂದರೆ, ಗುಡ್ಡಗಾಡು ಥರ ಇರೋಂಥ ಚಾಮುಂಡಿ ಬೆಟ್ಟ, ಪುಟ್ಟವಾಗಿರೋಂಥ ಬೆಟ್ಟ, ನೀವು ಮಾಡೋಂಥ ದೊಡ್ಡ ಕೆಲಸಗಳಿಂದ, ದೊಡ್ಡ ಮಟ್ಟದ ಕೆಲಸಗಳಿಂದ ಕುಸ್ತು ಹೋಗ್ಬಿಟ್ರೆ ಮಾಡ್ಲಿಕ್ಕಾಗುತ್ತಾ? ಮಾಡ್ತೀರಾ? ಮಾಡ್ತೀರಾ ಸ್ವಾಮಿ? ಉತ್ಸವಗಳು ಈಗ ನೀವು ಕ್ಯೂ ಸಿಸ್ಟಮ್ ಮಾಡ್ತೀವಿ ಅಂತ ಈ ಹಿಂದೆ ಈ ಹಿಂದೆ ಯಾವ ರೀತಿ ಮಾಡಿದ್ದಾರೆ ಅಂದ್ರೆ ಒಂದು ಸ್ವಲ್ಪ ನೀವು ಅವ್ರ ಅವ್ರನ್ನ ಮಹಾರಾಜರನ್ನು ಪರಿಗಣನೆ ತಗೊಳ್ಳಿ, ಗ್ರಾಮಸ್ಥರನ್ನು ಪರಿಗಣನೆ ತಗೊಳ್ಳಿ, ಯಾವ ರೀತಿ ಮಾಡಬೇಕು, ಭಕ್ತಾದಿಗಳಿಗೆ ಯಾವ ರೀತಿ ಮುಟ್ಟಬೇಕು ಅಂತ ನೀವು ಸಲಹೆ ತಗೊಂಡು ಮಾಡಿ. ನಾವೇನು ಮಾಡಬೇಡ ಅಂತೇಳ, ನಾವು ಸಲಹೆ ಕೊಡ್ತೀವಿ. ನಮ್ಮ ಗ್ರಾಮ ಪಂಚಾಯತಿ, ನಮ್ಮ ಗ್ರಾಮಸ್ಥರು ಹಿರಿಯರೆಲ್ಲ ಇದ್ದಾರೆ, ಅವರು ಕೂಡ ಸಲಹೆಗಳನ್ನ ಕೊಡ್ತಾರೆ. ಚಾಮುಂಡಮ್ಮನ ದರ್ಶನ ಮಾಡಿ, ಅನಂತರ ಈ ಮಕ್ ಪಕ್ಕದಲ್ಲಿರೋಂಥ ಮಹಾಬಲೇಶ್ವರ ಸ್ವಾಮಿಯ ದರ್ಶನ ಮಾಡಿ, ಅದ್ರ ಪಕ್ಕದಲ್ಲಿರೋಂಥ ಶ್ರೀ ನಾರಾಯಣ ಸ್ವಾಮಿಯ ದರ್ಶನ ಮಾಡಿ ವಿಶ್ರಾಂತಿ ಪಡ್ಕೊಳ್ಳೋಕ್ಕೋಸ್ಕರ ಅದ್ರ ಹಿಂಭಾಗ ವಸಂತ ಮೆಟ್ಟಿಲು ಅಂತ ಹೇಳಿ ಅದನ್ನು ಚಪ್ಪಡಿ ಕಲ್ಲಲ್ಲಿ ನಿರ್ಮಾಣ ಮಾಡಿದವರು ಮಹಾರಾಜರು ಸ್ವಾಮಿ. ಆ ಆ ಚಪ್ಪಡಿ ಕಲ್ಲು ವಸಂತ ಮೆಟ್ಟಿಲು ಅಂತ ಏನಿದೆ ಅದು ಒಂದು ಇತಿಹಾಸ ಅಂತ ಹೇಳ್ಬೋದು. ಏನಕ್ಕೆ ಅಂದರೆ ಅಲ್ಲಿ ಎಷ್ಟೋ ಫಿ ಸಿನಿಮಾಗಳನ್ನ ತೆಗೆದಿದ್ದಾರೆ, ಶೂಟಿಂಗ್ಗಳನ್ನೆಲ್ಲ ತೆಗೆದಿದ್ದಾರೆ, ಎಷ್ಟೋ ಫಿಲಿ ಪಿಕ್ಚರ್ಗಳನ್ನ. ಅದಲ್ದೇ ಅಲ್ಲಿ ವಯಸ್ಸಾದಂಥವ್ರು, ಕಾಯಿಲೆಗಳಿದ್ದಂಥವ್ರು ಇವರೆಲ್ಲವೂ ಕೂಡ ದೇವ್ರ ದರ್ಶನ ಮಾಡಿದ ನಂತರ ವಿಶ್ರಾಂತಿನ ಪಡ್ಕೊಳ್ಳೋಕ್ಕೋಸ್ಕರ. ಎರಡನೇದಾಗಿ ಭಕ್ತಿಯಿಂದ ತಾಯಿ ಹತ್ರ ಏನು ಬೇಡ್ಕೋಬೇಕು, ಆ ದೇವ್ರ ಹತ್ರ ಏನು ಬೇಡ್ಕೋಬೇಕು ಅದನ್ನೆಲ್ಲ ಬೇಡ್ಕೊಂಡು ಅನಂತರ ತೆರಳಲಿಕ್ಕೋಸ್ಕರ ಅದನ್ನು ಮಾಡಿರೋಂಥದ್ದು. ನೀವು ಆ ಜಾಗದಲ್ಲಿ ನೀವು ಪ್ಲೇ ಓವರ್ ಕಟ್ತೀವಿ, ಪ ಏನೋ ಕ್ಯೂ ಮಾಡ್ತೀವಿ ಅಂತ ನೀವು ಅದನ್ನು ರಿಮೂವ್ ಮಾಡಿ ಮಾಡ್ಲಿಕ್ಕೆ ಹೋದರೆ ಅದು ಅಲ್ಲದೆ ಆ ಜಾಗ ಎಷ್ಟಿದೆ ಮೆಜರ್ಮೆಂಟ್ ಮಾಡಿ ಮೆಜರ್ಮೆಂಟ್ ಮಾಡಿ ಎಷ್ಟಿದೆ ಅಂತ ಒಂದು ಇಪ್ಪತ್ತಡಿ ಅಗಲ ಇದೆ ಅಷ್ಟೇ ಆ ರೋಡು, ಆ ರಸ್ತೆ. ಚಾಮುಂಡಮ್ಮನ ದೇವಸ್ಥಾನದ ದರ್ಶನ ಆದ ನಂತರ ಚಾಮುಂಡಮ್ಮನ ದೇವಸ್ಥಾನ ಸುತ್ತ ಆ ವರಾಂಡ ಇದೆಯಲ್ಲ, ಅದು ಒಂದು ಏನೊಂದು ಇಪ್ಪತ್ತಡಿ ಮೂವತ್ತಡಿ ಅಷ್ಟೇ ಅಗಲ ಇರೋದು. ಆ ಅದನ್ನು ಏನಕ್ಕೆ ಮಾಡಿದ್ದಾರೆ ಅಂತಂದರೆ, ವರ್ಷಕ್ಕೊಮ್ಮೆ ಮಹಾಬಲೇಶ್ವರನ ತೇರು ಮತ್ತು ಚಾಮುಂಡೇಶ್ವರಿಯ ರಥೋತ್ಸವ ಇದು ನಡೆಯುವಂಥದ್ದು. ಆ ರಥೋತ್ಸವನ ಜರುಗ್ಲಿಕ್ ಜರುಗ್ಲಿಕ್ಕೋಸ್ಕರ ಅಂದರೆ ಆ ತೇರನ್ನು ಎಳೆಯೋಕ್ಕೋಸ್ಕರ ಆ ಜಾಗನ ರಸ್ತೆನ ಮಾಡಿ ಅದು ಮಾಡಿರೋದು. ಅಲ್ಲಿ ಇಪ್ಪತ್ತಡಿನೇ ಇಪ್ಪತ್ತು ಮೂವತ್ತಡಿನೇ ಇರೋದು. ಆ ಇಕ್ಕಟ್ಟಾದಂಥ ಜಾಗದಲ್ಲೇ ಆ ಜನ ಆ ತೇರನ್ನು ಎಳೆಯುವಂಥದ್ದು. ಆ ಇಕ್ಕಟ್ಟಾಗಿರೋಂಥ ಜಾಗದಲ್ಲಿ ನಿಂತು ಆ ತಾಯಿಯ ಮತ್ತು ಆ ತಂದೆ ಮಹಾಬಲೇಶ್ವರನ ದರ್ಶನ ಮಾಡೋಂಥದ್ದು, ಆ ತೇರಿಗೆ ಕೈ ಮುಗಿಯುವಂಥದ್ದು. ಆ ಜಾಗನ ಮತ್ತಷ್ಟು ಕಿರಿದು ಮಾಡಿದ್ರೆ ತೇರು ಹೆಂಗೆ ಎಳೆಯ ಸ್ವಾಮಿ ಎಳೆಯೋಕ್ಕಾಗುತ್ತೆ? ಮೊದಲನೇದು ನಮ್ಮದು ಎಲ್ಲಿ? ಆ ದೇವಸ್ಥಾನದ ಹಿಂಭಾಗದಲ್ಲಿ. ನಂತರ ದೇವಸ್ಥಾನದ ಹೃದಯ ಭಾಗದಲ್ಲಿ ಮೈ ಮೈಸೂರಿಂದ ಹೊರಗಡೆಯಿಂದ ಬಂದಂಥ ಜನ ಹರಕೆಗಳನ್ನ ಒತ್ತಿ ಮೆಟ್ಲನ್ನ ಹತ್ತು ಬರ್ತಾರೆ. ಹತ್ತು ಬಂದಾಗ ಕೊನೆಯ ಮೆಟ್ಲಲ್ಲಿ ನಿಂತ್ಕೊತಿದ್ದಂಗೆ ತಾಯಿಯ ಗೋಪುರ, ಗರ್ಭಗುಡಿಯ ಗೋಪುರ ಎರಡನ್ನೂ ನೋಡಿ ಕೈ ಮುಗಿತಾರೆ.
ಲಕ್ಷಾಂತರ ಜನ. ಅದಲ್ದೇ ದಸರಾ ಮತ್ತು ಈ ಏನು ಮಹಾ ಇದು ಮಹಾತೇರು ಮಹಾ ಚಾಮುಂಡೇಶ್ವರಿ ರಥೋತ್ಸವ ಅನ್ನೋದು ಇದೆಯಲ್ಲ, ಆ ಮಹಾ ರಥೋತ್ಸವಕ್ಕೆ ಲಕ್ಷಾಂತರ ಜನ ಬರ್ತಾರೆ ಸ್ವಾಮಿ, ನೂರಾರು ಜನ ಬರಲ್ಲ ಅಲ್ಲಿಗೆ. ಲಕ್ಷಾಂತರ ಜನ ಬಂದಾಗ ಆ ಜಾಗದಲ್ಲಿ ನಿಂತು ಆ ರಥ ರಥವನ್ನು ನೋಡೋವಂಥದ್ದು. ಆ ಸ್ಥಳದಲ್ಲಿ ನೀವು ಇವು ಕಟ್ತಾ ಇರೋಂಥ ಮಂಟಪಗಳು ಇವೆಲ್ಲವೂ ಕೂಡ ಪ್ರಕೃತಿಗೆ ಮತ್ತು ದೇವಸ್ಥಾನಕ್ಕೆ ಮತ್ತು ಧಾರ್ಮಿಕಕ್ಕೆ ಧಕ್ಕೆ ಬರ್ಬೋದು. ನೀವು ಮಾಡಬೇಡಿ ಅಂತ ಹೇಳಲ್ಲ, ಅದನ್ನು ಆಲೋಚನೆ ಮಾಡಿ ಯಾವ ರೀತಿ ಮಾಡಬೇಕು ಅನ್ನೋದನ್ನು ನೋಡಿ ನೀವು ಮಾಡೋವಂಥದ್ದು. ಎರಡನೇದು ಏನಪ್ಪ ಅಂತಂದರೆ, ನೀವು ಈ ಇವಾಗ ಮಾಡ್ತಿದ್ದೀರಲ್ಲ ಈ ಕಾಮಗಾರಿ, ಈ ಹಿಂದೆ ಈ ಹಿಂದೆ ಏನು ರೀ ಮಾಡಿದ್ರಿ? ಈ ಹಿಂದೆ ಪಾರ್ಕಿಂಗ್ ಕಟ್ಟಿದ್ರಿ, ಯಾವ ರೀತಿ ಪಾರ್ಕಿಂಗ್ ಕಟ್ಟಿದ್ದೀರಾ? ಯಾರು ಯಾರನ್ನು ಕೇಳಿದಿರಾ? ಬಂದ್ರಿ ತಾರ ತುರಿಯಾಗಿ ಉದ್ಘಾಟನೆ ಮಾಡಿದ್ರಿ, ಪಾರ್ಕಿಂಗ್ನ ಕಟ್ಟಿದ್ರಿ. ಇವತ್ತಿನ ಒಂದು ಕಾರು ಹೋದ್ರೆ ಗಡಗಡ ಅಲ್ಲಾಡ್ತೆ ಸ್ವಾಮಿ, ಯಾರು ಕೇಳ್ತಾರೆ ಅದನ್ನು? ನೀವು ಅಂಗಡಿ ಆ ಜೊತೆಗೆ ಏನಪ್ಪ ಅಂದರೆ, ಒಂದು ಧಾರ್ಮಿಕ ಸ್ಥಳ, ಈ ಸ್ಥಳದಲ್ಲಿ ಜಮೀನೇನಿಲ್ಲ. ನಾವೇನು ಹೊಲ ಉತ್ತಿ ಅಥವಾ ಜಮೀನಲ್ಲಿ ಬೆಳೆ ಬಿತ್ತಿ ನಾವು ಜೀವನ ಮಾಡ್ತಾಯಿಲ್ಲ ಸ್ವಾಮಿ. ನಾವು ವ್ಯಾಪಾರನೇ ನಮಗೆ ಜೀವನ, ತಲೆಮಾರಿಂದನೂ ನಾವು ವ್ಯಾಪಾರನೇ ಮಾಡ್ಕೊಂಬಂದಿರೋದು. ಒಂದು ಸ ಧಾರ್ಮಿಕ ಸ್ಥಳ, ಒಂದು ಪ್ರವಾಸಿ ಸ್ಥಳ ಅಂತಂದರೆ ಅಲ್ಲಿ ಹೆಚ್ಚಿನ ಆದ್ಯತೆ ವ್ಯಾಪಾರಕ್ಕೆ. ಇಲ್ಲಿ ಏನೂ ಸಿಗಲಿಲ್ಲ ಅಂದರೆ ಯಾವ ಪ್ರವಾಸಿಗರು ಬರಲ್ರಿ. ಇಲ್ಲಿ ತಿನ್ನೋ ಪದಾರ್ಥ ಆಗಿರ್ಬೋದು, ಒಂದು ಫ್ಯಾನ್ಸಿ ಆಗಿರ್ಬೋದು, ಅಥವಾ ಬೇರೊಂದು ವ್ಯಾಪಾರದ ಪದಾರ್ಥಗಳು ಇಲ್ಲಿ ಸಿಗಲಿಲ್ಲ ಅಂತಂದರೆ ಇಲ್ಲಿ ಯಾರೂ ಬರಲ್ಲ. ವ್ಯಾಪಾರನೂ ಕೂಡ ಒಂದು ಮೂಲ ಆದ್ಯತೆ. ನೀವು ಅದಕ್ಕೇನು ಆದ್ಯತೆ ಕೊಟ್ಟಿದ್ರಿ ಈ ಪ್ರಸಾದ್ ಯೋಜನೆಯಲ್ಲಿ? ಎಲ್ಲಿ ನಮಗೆ ಗ್ರಾಮಸ್ಥರಿಗೆ ಅಂಗಡಿಗಳನ್ನ ನಿರ್ಮಾಣ ಮಾಡೋಂತನ್ನ ಎಲ್ಲಿ ಪ್ಲಾನ್ ಮಾಡಿದಿರಿ ಸ್ವಾಮಿ? ಎಲ್ಲಿ ಮಾಡಿದಿರಿ ನೀವು? ಈ ಹಿಂದೆ ಏನು ಮಾಡಿದ್ರಿ? ಈ ಐದು ಹತ್ತು ವರ್ಷದಲ್ಲಿ ನಮಗೆ ಅಲ್ಲಿಯ ಜನಕ್ಕೆ ಅಂಗಡಿಗಳನ್ನ ಕೊಡ್ತೀವಿ ಅಂತೇಳಿ ವಿ ಸೋಮಣ್ಣವರು ಉಸ್ತುವಾರಿ ಸಚಿವರಾಗಿದ್ದರು. ಬಂದರು, ಏಕಾಏಕಿ ಅಂಗಡಿಗಳನ್ನ ಹೊಡಿಸಾಕ್ಬಿಟ್ರು. ನಿಮಗೆಲ್ಲ ತಾಯಿ ಅಂದರೆ ನಿಮಗೆಲ್ಲ ಪರ್ಮನೆಂಟಾಗಿ ಶಾಶ್ವತವಾಗಿ ನಾವು ನಿಮ್ಗೆ ಅಂಗಡಿಗಳನ್ನ ಮಾಡ್ಕೊಡ್ತೀವಿ, ನಿಮ್ಗೆ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು ಮಾಡ್ಕೊಡ್ತೀವಿ ಅಂದರೆ ಯಾವುದೋ ಒಂದು ಮೂಲೆಯಲ್ಲಿ ಮೂರು ಅಂತಸ್ತಿ ಬಿಲ್ಡಿಂಗ್ ಕಟ್ಟಿದ್ರು ಸ್ವಾಮಿ. ಆ ಮೂಲೆಯಲ್ಲಿ ಆ ಮೂಲೆಗೆ ಜನನೂ ಬರಲ್ಲ, ನೊಣನೂ ಬರಲ್ಲ, ಭಯ ಆಯ್ತದೆ ಹೋಗಕ್ಕೆ. ಅಲ್ಲಿ ಮಾಡ್ಬಿಟ್ಟು ನೀವು ಅಲ್ಲಿಗೆ ಹೋಗಿ ವ್ಯಾಪಾರ ಮಾಡಿ ಅಂದ್ರೆ ಯಾರು ಹೋಗಿ ಮಾಡ್ತಾರೆ ಸ್ವಾಮಿ? ಭಕ್ತಾದಿಗಳು ಪ್ರವಾಸಿಗರು ಬರೋಂಥ ಜಾಗದಲ್ಲಿ ಬರೋಂಥ ಜಾಗದಲ್ಲಿ ನೀವು ಅಂಗಡಿಗಳನ್ನ ನಿರ್ಮಾಣ ಮಾಡಿಕೊಟ್ರೆ ಅದಕ್ಕೊಂದು ಅರ್ಥ ಇದೆ. ದಯವಿಟ್ಟು ಅದನ್ನು ಮಾಡಿಕೊಡಿ. ತರಾತುರಿಯಾಗಿ ಮಾಡ್ತಿರೋಂಥದ್ದು ನಮ್ಮ ನಮಗೆ ತಿಳಿದಂಗೆ ಈಗ ಈಗ ಇದು ಇದರ ವಿರುದ್ಧವಾಗಿ ಮೈಸೂರಿನ ನಮ್ಮ ರಾಜಮನೆತನದವರು ಕಾನೂನು ಮೆಟ್ಟಿಲನ್ನ ಏರಿರೋದ್ರಿಂದ ಅದರಿಂದ ತಡೆ ಆಗಬಹುದು.
ಇನ್ನು ಚಾಮುಂಡಿ ಬೆಟ್ಟಕ್ಕೆ ಇತ್ತೀಚಿನ ದಿನಗಳಲ್ಲಿ ಸಾವಿರಾರು ಜನ ಪ್ರವಾಸಿಗರು, ಭಕ್ತರು ಆಗಮಿಸುತ್ತಾರೆ. ಇದಲ್ಲದೆ ವಿಶೇಷ ದಿನಗಳಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತರು ಚಾಮುಂಡೇಶ್ವರಿ ದರ್ಶನಕ್ಕೆ ಆಗಮಿಸುತ್ತಾರೆ. ಪ್ರತಿನಿತ್ಯ ಸಾವಿರಾರು ವಾಹನಗಳು ಬೆಟ್ಟದ ಮೇಲೆ ಬರ್ತಿವೆ. ಇದರಿಂದ ಸಾಕಷ್ಟು ಟ್ರಾಫಿಕ್ ಆಗ್ತಿದೆ. ಅದಲ್ಲದೆ ವಾಹನ ದಟ್ಟಣೆ ಹಾಗೂ ಚಾಮುಂಡಿ ಬೆಟ್ಟಕ್ಕೂ ಇದರಿಂದ ಅಪಾಯ ಎಂದು ಹೇಳಲಾಗ್ತಿದೆ. ಮಳೆಗಾಲದಲ್ಲಿ ರಸ್ತೆಗಳು ಕುಸಿದಿರುವ ಘಟನೆಯು ಈ ಹಿಂದೆಯೂ ನಡೆದಿದೆ. ನಂದಿ ಮಾರ್ಗದಲ್ಲಿ ಕುಸಿದ ರಸ್ತೆ ನಿರ್ಮಾಣಕ್ಕೆ ಹಲವು ವರ್ಷಗಳೇ ಬೇಕಾಯಿತು. ಇಂತಹ ಅನಾಹುತಗಳಿಗೆ ಹೊಣೆ ಯಾರು ಅಂತಿದ್ದಾರೆ ಚಾಮುಂಡಿ ಬೆಟ್ಟದ ಗ್ರಾಮಸ್ಥರು.
ಅದೇ ಸರ್, ಈಗ ಇತ್ತೀಚಿನ ಇತ್ತೀಚಿನ ನಡುವೆ ಚಾಮುಂಡಿ ಬೆಟ್ಟಕ್ಕೆ ಬರೋಂಥ ಭಕ್ತಾದಿಗಳು ಹೆಚ್ಚಾಗಿರೋದ್ರಿಂದ ತುಂಬ ಟ್ರಾಫಿಕ್ ಸಮಸ್ಯೆ ಇದೆ.
ಮತ್ತು ನಮ್ಮ ಚಾಮುಂಡಿ ಬೆಟ್ಟಕ್ಕೆ ಮುಖ್ಯವಾಗಿ ಬಂದಂಥ ಭಕ್ತಾದಿಗಳಿಗೆ ಭಕ್ತಾದಿಗಳಿಗೆ ಕುಡಿಯೋ ನೀರಿನ ವ್ಯವಸ್ಥೆ, ಭಕ್ತಾದಿಗಳಿಗಾಗಲಿ ಗ್ರಾಮಸ್ಥರಿಗಾಗಲಿ ವಾರಕ್ಕೆ ಒಂದು ದಿನ ಪ್ರತಿಯೊಂದು ನಮ್ಮ ಗ್ರಾಮಸ್ಥರ ಮನೆಗೆ ವಾರಕ್ಕೆ ಒಂದು ಒಂದು ದಿನ ವಾರ ಒಂದು ದಿನದಲ್ಲಿ ಒನ್ ಅವರ್ ಮಾತ್ರ ನೀರು ಬಿಡ್ತಾರೆ. ನಾನೊಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಇದ್ದೀನಿ ಚಾಮುಂಡಿ ಬೆಟ್ಟ. ನನಗೂ ಕೂಡ ನಮ್ಮ ಮನೆಗೂ ಕೂಡ ಇದೇ ಪರಿಸ್ಥಿತಿ ಇರೋದು. ನಮಗೆ ಈ ಪರಿಸ್ಥಿತಿ, ಜನಗಳಿಗೆ ಇನ್ನು ಸಾಮಾನ್ಯ ಜನರಿಗೆ ಇದೇ ಇದೇ ಸಮಸ್ಯೆ, ನೀರಿನ ಸಮಸ್ಯೆ ನೀರಿನ ಸಮಸ್ಯೆ ಒಂದು ಬಗೆಹರಿಬೇಕು ಸರ್ ಮೊದಲನೇದಾಗಿ ಚಾಮುಂಡಿ ಬೆಟ್ಟಕ್ಕೆ. ಮತ್ತು ಬರೋಂಥ ಭಕ್ತಾದಿಗಳು ಇವಾಗ ಒಂದು ಲಕ್ಷ ಬರ್ತಾಯಿದ್ದಾರೆ, ಮುಂದಿನ ಹತ್ತು ವರ್ಷಕ್ಕೆ ಹತ್ತು ಲಕ್ಷ ಭಕ್ತಾದಿಗಳು ಬರ್ಬೋದು. ಆ ನಿಟ್ಟಿನಲ್ಲಿ ಅಭಿವೃದ್ಧಿ ಮಾಡ್ತಾಯಿದ್ದೀರಾ ಅಂದರೆ ಬೆಟ್ಟನ ಒಡೆದು ಮಾಡೋಂಥದ್ದು ಬೇಡ, ತಾತ್ಕಾಲಿಕವಾಗಿ ಯಾವ ರೀತಿ ಮಾಡ್ಬೋದು ಅನುಗುಣವಾಗಿ ಜನಗಳು ಬರೋ ಭಕ್ತಾದಿಗಳಿಗೆ ಅನುಕೂಲ ಏನು ಬೇಕೋ ಅದನ್ನು ಮಾಡಿಕೊಡ್ಬೇಕಾಗಿ.
ಚಾಮುಂಡಿ ಬೆಟ್ಟದಲ್ಲಿ ನಾವೆಲ್ಲರೂ ವಾಸ ಮಾಡುತ್ತಿದ್ದೇವೆ. ಮಹಾರಾಜರು ನಮಗೆ ಅನುಕೂಲ ಮಾಡಿಕೊಟ್ಟಿದ್ದು. ಇಲ್ಲಿ ವಾಸ ಮಾಡುವ ಜನರಿಗೆ ವಾರಕ್ಕೆ ಒಮ್ಮೆ ನೀರು ಬಿಡಲಾಗುತ್ತದೆ. ಚಾಮುಂಡಿ ಬೆಟ್ಟದ ನಿವಾಸಿಗಳಿಗೆ ಕುಡಿಯುವ ನೀರಿನ ಸಮಸ್ಯೆ ಇದೆ. ಈ ಸಮಸ್ಯೆ ಬಗೆಹರಿಸಲು ಅನೇಕ ಬಾರಿ ಮನವಿ ಮಾಡಿದ್ರೂ ಯಾವುದೇ ಪ್ರಯೋಜನ ಆಗಿಲ್ಲ. ಇಂತಹ ಸಮಸ್ಯೆಗಳಿಗೆ ಪರಿಹಾರ ನೀಡುವ ಬದಲು ಅಭಿವೃದ್ಧಿಯ ಹೆಸರಿನಲ್ಲಿ ಚಾಮುಂಡಿ ಬೆಟ್ಟದಲ್ಲಿ ಅವೈಜ್ಞಾನಿಕ ಕಾಮಗಾರಿಗಳನ್ನ ನಡೆಸಲಾಗುತ್ತಿದೆ. ಯಾವುದೇ ಸರ್ಕಾರಗಳು ಬರಲಿ, ಕೇವಲ ಭರವಸೆ ಮಾತ್ರ ನೀಡುತ್ತವೆ ಅಷ್ಟೇ, ಸಮಸ್ಯೆಗೆ ಪರಿಹಾರ ಮಾತ್ರ ನೀಡುತ್ತಿಲ್ಲ ಅನ್ನೋದು ಚಾಮುಂಡಿ ಬೆಟ್ಟದ ನಿವಾಸಿಗಳ ಆರೋಪವಾಗಿದೆ.
ಅದೇ ಸರ್, ಈಗ ಸುಮ್ಮನೆ ಒಂದು ಉದಾಹರಣೆ ಕೊಡ್ತೀನಿ. ಒಂದು ಕಾರು ಒಂದು ಕಾರು ಒಂದು ಸಾವಿರ ಕೆ ಜಿ ಇದ್ರೂ ಐದು ಸಾವಿರ ಕಾರು ನಿಂತ್ಕೊಳುತ್ತೆ ಬೆಟ್ಟದ ಮೇಲೆ. ಇವಾಗೇನೋ ಬೇಸಿಗೆಗಾಲ ಇದೆ, ಏನೂ ಆಗಲ್ಲ. ಮಳೆಗಾಲ ಬಂದಾಗ ಬೆಟ್ಟ ಫುಲ್ ಮಳೆ ಬಿದ್ದು ಬಿದ್ದು ಶಿಥಿಲವಾದಾಗ ಇದೇ ಐದು ಸಾವಿರ ಕಾರು ನಿಂತ್ಕೊಂಡಾಗ ಬೆಟ್ಟ ಕುಸಿಯೋದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಅದ್ರ ಬದಲು ಅಭಿವೃದ್ಧಿ ಮಾಡ್ತಾಯಿದ್ದೀರಲ್ವಾ, ತಗೊಳ್ಳಿ. ಈಗ ಮೈಸೂರಲ್ಲಿ ಸರ್ಕಾರಿ ಜಾಗ ಇದೆ, ನೂರು ಎಕರೆ ಜಮೀನು ತಗೊಳ್ಳಿ, ಮಾ ಅಲ್ಲಿ ಅಭಿವೃದ್ಧಿ ಬಂದಂಥ ಭಕ್ತರಿಗೆ ಕಾರು ಕಾರ್ ನಿಲ್ಲಿಸೋದಾಗಲಿ, ಬೆಟ್ಟಕ್ಕೆ ಹತ್ತೋದಾಗಲಿ, ಅವರಿಗೆ ವಸತಿ ಆಗಲಿ, ಎಲ್ಲ ಸೌಕರ್ಯನೂ ಕೆಳಗಡೆ ಮಾಡಿದ್ರೆ ಅನುಕೂಲ ಇರುತ್ತೆ. ಬೆಟ್ಟ ಒಂದು ಉಳಿಯುತ್ತೆ. ಬೆಟ್ಟ ದೊಡ್ಡದಾಗಿಲ್ಲ ಸರ್, ಇಷ್ಟೇ. ಮಹದೇಶ್ವರ ಬೆಟ್ಟ ಆದರೆ ದೊಡ್ಡದಾಗಿದೆ, ಚಾಮುಂಡಿ ಬೆಟ್ಟ ಒಂದು ಗುಪ್ಪೆ ಮೇಲಿದೆ ಅಷ್ಟೇ. ಅದು ನಿಮ್ಮ ಅಕ್ಕಪಕ್ಕ ನಿಂತ್ಕೊಂಡು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಹಿಂಗೆ ಬಗ್ಗಿ ನೋಡಿದ್ರೆ ಫುಲ್ ಹಳ್ಳನೇ ಇರೋದಲ್ಲಿ. ಆ ಹಳ್ಳದ ಹಳ್ಳ ಇರೋದನ್ನು ಬೆಟ್ಟ ಫುಲ್ ಲೋ ಅಂದರೆ ಒಂದು ಮೂವತ್ತು ಮೂವತ್ತು ಮಣ್ಣು ಮೂವತ್ತು ಪಟ್ಟು ಮಣ್ಣು ಮೇಲೆ ಹಾಕಿ ಅದ್ರ ಮೇಲೆ ಕಟ್ಟಿರೋಂಥ ಗೋಪುರ. ಈಗ ಇವ್ರು ಏನಾರ ಡ್ರಿಲ್ ಮಾಡ್ತು ಮತ್ತೊಂದು ಮಾಡ್ತು ಅಂದರೆ ಗೋಪುರನೂ ಬಿರುಕಾಗೋಂಥ ಸಮಸ್ಯೆ ಇದ್ದೇ ಇರುತ್ತೆ. ಈಗ ಮೂಲಭೂತ ಸೌ ಮೂಲಭೂತ ಸೌಕರ್ಯಗಳೇ ಮಾಡ್ಕೊಡ್ತಾ ಇಲ್ಲ. ಅಭಿವೃದ್ಧಿ ಮಾಡ್ತಾಯಿದ್ರೆ ಮಾಡಿ ಅಭಿವೃದ್ಧಿ, ಯಾಕಂದರೆ ಬರೋಂಥ ಭಕ್ತಾದಿಗಳಿಗೆ ಅನುಕೂಲ ಆಗಬೇಕು, ಮಾಡಿ. ಮತ್ತು ಈಗ ನಮ್ಮ ಇಲ್ಲಿ ಇಲ್ಲಿರೋಂಥ ಸಾರ್ವಜನಿಕರಿಗೆ, ಇಲ್ಲಿರೋ ಗ್ರಾಮಸ್ಥರುಗಳಿಗೆ ಅವ್ರಿಗೂ ಕುಡಿಯೋ ನೀರಾಗಿರ್ಬೋದು. ಈಗ ಆಷಾಢ ಬಂದರೆ ಒಂದು ತಿಂಗಳು ಅಂಗಡಿ ಅಂಗಡಿಗಳೆಲ್ಲ ಕ್ಲೋಸ್ ಮಾಡಿಸ್ತಾರೆ. ಆಯಿತು, ಸಾರ್ವಜನಿಕರಾಗಬೇಕು, ಇಲ್ಲೂ ಎಲ್ಲ ನಾವು ಸಹಕರಿಸ್ತೀವಿ. ಸ್ಕೂಲ್ ಮಕ್ಳುಗಳು ಬಿಡಬೇಕು ಅಂತಂದರೆ ಆಷಾಢದಲ್ಲಿ ಕ್ಲೋಸ್ ಮಾಡಿಸ್ತಾರೆ, ಎಲ್ಲ ಗೇಟು ಹಾಕ್ಬಿಡ್ತಾರೆ. ನಾವು ಇಲ್ಲಿಂದ ಎರಡು ಕಿಲೋಮೀಟ್ರ್ ನಡ್ಕೊಂಡೋಗಿ ಮಕ್ಕಳನ್ನ ಸ್ಕೂಲಿಗೆ ಬಿಡಬೇಕು. ಸ್ಕೂಲಿಗೆ ಬಿಡ ವ್ಯಾನ್ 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 ಬರ್ ವ್ಯಾನ್ ಬರೋಕ್ಕೂ ಬಿಡಲ್ಲ. ನಮ್ಮ ಓಡಾಡೋಕ್ಕಾಗಲಿ ಒಂದು ಆಂಬುಲೆನ್ಸ್ ಬರೋಕ್ಕೂ ಜಾಗ ಇರೋಲ್ಲ. ಒಂದು ಆಂಬುಲೆನ್ಸ್ ಹೋಗ್ಬೇಕು ಅಂತಂದರೂ ನಮ್ಮ ಮೇಲಕ್ಕೆ ಬಿಡಲ್ಲ. ಅಕಸ್ಮಾತ್ ಯಾರು ಏನಾರು ಹೆಚ್ಚು ಕಮ್ಮಿ ಆಯಿತು, ಊರ್ನವ್ರಿಗಾಗಲಿ ಯಾರಿಗಾರು ಹೆಚ್ಚು ಕಮ್ಮಿ ಆಯಿತು ಅಂದರೆ ಯಾರು ಜವಾಬ್ದಾರಿ ಆಗ್ತಾರೆ? ಅದನ್ನೆಲ್ಲ ನೋಡ್ಕೊಂಡು ಮಾ ಮಾ ಅವ್ರು ಏನೇ ಮಾಡಲಿ, ನಮ್ಮ ಗ್ರಾಮಸ್ಥರು ಒಂಚೂರು ಗಮನ ತಗೊಂಡು ಹೆಂಗೆ ಮಾಡಿದ್ರೆ ಸರ್, ಯಾವ ರೀತಿ ಮಾಡಿದ್ರೆ ನಿಮಗೂ ಅನುಕೂಲ ಆಗಲಿ, ಜನಗಳಿಗೂ ಅನುಕೂಲ ಆಗಲಿ. ಜನಗಳಿಂದ ನಾವು ನಮ್ಮ ನಮ್ಮ ಜನಗಳಿಂದ ನಾವು ಅವ್ರು ಬಂದರೆ ನಮಗೆ ನಾವು ಏನೋ ಅಂಗಡಿ ಮಡಿಕೊಂಡಿದ್ದೀವಿ, ವ್ಯಾಪಾರ ಮಾಡ್ತೀವಿ, ಇನ್ನೊಂದು ಮತ್ತೊಂದು ಮಾಡ್ತೀವಿ ಅಂತಂದರೆ ಅದರಿಂದಲೇ ನಮಗೆ ಎಲ್ಲ ನಮಗೂ ಅನುಕೂಲ ಆಗಬೇಕು, ಅವ್ರಿಗೂ ಅನುಕೂಲ ಆಗಬೇಕು. ಇವಾಗ ಎಲ್ಲ ಸಮಸ್ಯೆ ಅಭಿವೃದ್ಧಿ ಮಾಡ್ತೀನಿ ಅಂತ ಇದ್ದರೆ ಮಾಡ್ತೀನಿ, ಅಭಿವೃದ್ಧಿ ಮಾಡಿ ಜನಗಳು ಜನಗಳು ಅವ್ರು ಬಂದರೆ ತಾನೇ ನಾವು, ಸಾರ್ವಜನಿಕರು ಬಂದರೆ ತಾನೇ ನಾವು. ಅದೇ ಅದೇ ರೀತಿ ಹಾಂ ಇದೊಂದು ಧಾರ್ಮಿಕ ಕ್ಷೇತ್ರ ಹೇಗಿದೆ ಹಾಗೆ ಇರಲಿ, ಅಭಿವೃದ್ಧಿ ಮಾಡಿ. ಈಗ ಚಪ್ಪಲ್ ಸ್ಟ್ಯಾಂಡ್ ಇಲ್ಲ, ಚಪ್ಪಲ್ ಸ್ಟ್ಯಾಂಡ್ ಮಾಡಿ. ಈಗ ದೂರಿಂದ ಬರ್ತಾರೆ, ಲಗೇಜ್ ಇಲ್ಲ, ಲಗೇಜ್ ಲಗೇಜ್ ಸ್ಟ್ಯಾಂಡ್ ಮಾಡಿ. ಕುಡಿಯೋ ನೀರಿಗೆ ಅವಕಾಶ ಮಾಡಿಕೊಡಿ. ಇನ್ನೇನು ಮೂಲಭೂತ ಸೌಕರ್ಯ, ಈಗ ಹಾಸ್ಪಿಟ್ಲಲ್ಲಿ ಬೆಟ್ಟದಲ್ಲಿ ನಂಬಿದ್ರೆ ಬಿಡ್ತಾರೆ, ತುರ್ತು ಎಮರ್ಜೆನ್ಸಿ ಅಂದರೆ ಒಂದು ಹಾಸ್ಪಿಟ್ಲ್ ಇಲ್ಲ. ಚಿಕ್ಕ ಹಾಸ್ಪಿಟ್ಲ್ ಇದೆ, ನಾವು ಇದನ್ನು ಎಷ್ಟೊಂದು ಸಲ ಮನವಿ ಮಾಡಿದ್ವಿ, ಒಂದು ಹಾಸ್ಪಿಟ್ಲ್ ಇಲ್ಲ, ಹಾಸ್ಪಿಟ್ಲು ಕಟ್ಟಿ. ಇಂಥ ಒಳ್ಳೆ ಕೆಲಸಗಳನ್ನ ಮಾಡಿದ್ರೆ ನೀವು ದೊಡ್ಡ ದೊಡ್ಡದಾಗಿ ಬಿಲ್ಡಿಂಗ್ ಕಟ್ಟಿ ಬಿಲ್ಡಿಂಗ್ ಕಟ್ಟಿ ಬಿಲ್ಡಿಂಗ್ ಕಟ್ಟೋ ಅವಶ್ಯಕತೆ ಬಿಡ್ತಲಿಲ್ಲ. ಬರೋಂಥ ಭಕ್ತಗಳಿಗೆ ಕ್ಯೂ ಸಿಸ್ಟಮ್ ಆಗ್ಬೋದು, ಅವ್ರಿಗೆ ಮೂಲಭೂತ ಸೌಕರ್ಯಗಳು ಏನು ಬೇಕೋ ಅದನ್ನು ಮಾಡಿಕೊಟ್ರೆ ಸಾಕು.
ಒಟ್ಟಾರೆ ತರಾತುರಿಯಲ್ಲಿ ಪ್ರಾರಂಭವಾದ ಪ್ರಸಾದ ಯೋಜನೆ ಕಾಮಗಾರಿಗೆ ಜನರ ವಿರೋಧವಿದ್ದು, ಇದು ಮುಂದಿನ ದಿನಗಳಲ್ಲಿ ಯಾವ ಹಂತವನ್ನ ತಲುಪಲಿದೆ ಅನ್ನೋ ಗೊಂದಲ ಚಾಮುಂಡೇಶ್ವರಿಯ ಭಕ್ತರು ಹಾಗೂ ಗ್ರಾಮಸ್ಥರಲ್ಲೂ ಇರುವಂತದ್ದು. ಕ್ಯಾಮ್ರಾಮನ್ ಸಂಜಯ್ ಜೊತೆ ಅನಿಲ್ ರಾಜೇಶ್ ಎಂ, ಪ್ರಜಾನುಡಿ, mysore.
ನೈಜ ಸುದ್ದಿಗಾಗಿ ನೋಡ್ತಾ ಇರಿ ಕನ್ನಡಿಗರ ಪ್ರಜಾನುಡಿ ದಿನಪತ್ರಿಕೆ.